Everyone together. Namo Sharada, Namo Sharada, Namo Sharada Mata, Namo Sharada.
ಕಾಲೇಜಿನ ಉಪಪ್ರಾಂಶುಪಾಲರಾದಂಥ ಡಾಕ್ಟರ್ ಸುಜಾತ ದಿನೇಶ್, ಯೋಗ ವಿಭಾಗದ ಮುಖ್ಯಸ್ಥರಾದಂಥ ಡಾಕ್ಟರ್ ಶಿವಪ್ರಸಾದ್ ಶೆಟ್ಟಿ ಹಾಗೂ ಸೇರಿರುವ ಎಲ್ಲ ಗಣ್ಯರು ಯೋಗ ದಿನಾಚರಣೆಯ
ಎಲ್ಲರೂ ಸೇರಿ ಬಹಳ ಸುವ್ಯವಸ್ಥಿತ ರೀತಿಯಲ್ಲಿ ಈ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನಗೆ ಬಹಳ ಸಂತೋಷ ಆಗಿದ್ದು ಅಂದರೆ ಖುಷಿ, ನಿಜವಾಗಿ ಖುಷಿ ಕೊಟ್ಟದ್ದು ಇವತ್ತು ಖುಷಿಯ ಡೆಮಾನ್ಸ್ಟ್ರೇಷನ್. ಇಲ್ಲಿ ನಮಗೆ ಬಹಳ ಧೈರ್ಯ ಇತ್ತು. ಆರ್ಥೋಪೆಡಿಕ್ ಸರ್ಜನ್ ಇಲ್ಲಿದ್ದಾರೆ, ಅವರು ಹೇಳಿದ್ರು ನನಗೆ ಗಾಬರಿ ಆಗ್ತಿತ್ತು ಅಂತ ಹೇಳಿದರು. ಅಂದರೆ ಅವರಿಗೆ ಈ ಬರೀ ಗೆಸ್ಟಾಗಿ ಇಲ್ಲಿ ಕರೆದದ್ದು, ಅವಳು ಮಾಡೋ ಯೋಗ ಪೋಸ್ಚರ್ಸ್ ನನಗೇನೋ ಕೆಲಸ ಇದೇನೋ ಇಲ್ಲಿಂದ ಅವರು ಭಯಪಟ್ಟಿದ್ದರು ಅಂತ. ಅಷ್ಟು ಉತ್ತಮ ರೀತಿಯಲ್ಲಿ ಆಗಿ ಮಾಡಿದ್ದಾಳೆ. ಇನ್ನು ಒಲಿಂಪಿಕ್ಸ್ ಪ್ರಾರಂಭ ಆಗುತ್ತಂತೆ, ಆ ಒಲಿಂಪಿಕ್ಸ್ನಲ್ಲಿ ಯೋಗ ಒಲಿಂಪಿಕ್ಸ್ ಕೂಡ ಪ್ರಾರಂಭ ಆಗುತ್ತಂತೆ. ಅಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ, ಖುಷಿಗೆ ಅತ್ಯಂತ ಪ್ರಥಮ ಪ್ರಶಸ್ತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದು ಯಶಸ್ಸಾಗಲಿ ಅಂತೇಳಿ ಪ್ರಾರ್ಥನೆ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಬಂದ ಡಾಕ್ಟರ್ ಜಾನ್ ಎಬ್ಸನವರು ಮತ್ತು ಲಿಂಗೇಗೌಡರು ಭಾಳ ಚೆನ್ನಾಗಿ ನಿಮಗೆ ಸಂದೇಶವನ್ನು ಬಹಳ ಸಂಕ್ಷಿಪ್ತವಾಗಿ ಕೊಟ್ಟಿದ್ದಾರೆ. ಈ ರೀತಿಯ ಪ್ರೋತ್ಸಾಹಕ್ಕೆ ನಾನು ಯಾವಾಗಲೂ ತುಂಬ ಸಂತೋಷ ಪಡ್ತೇನೆ. ಯಾಕೆಂದರೆ ಯೋಗ ಅನ್ನುವಂಥದ್ದು ವೈಯಕ್ತಿಕವಾಗಿ ಅವರು ನಮ್ಮ ಜೀವನಕ್ಕೆ ಸಂಬಂಧಪಟ್ಟಂಥದ್ದು. ನೇರವಾಗಿ ನಾವು ಏನೇ ಕೊಡಬಹುದು, ಆದರೆ ಯೋಗದ ಆಚರಣೆಯನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ. ಅದು ನಾವೇ ಆಚರಿಸಿಕೊಡಬೇಕು. ಎಲ್ಲ ರೀತಿಯಲ್ಲಿ ನಮ್ಮ ದೇಹದ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಯೋಗ ದಿನಾಚರಣೆಯ ದೊಡ್ಡ ಸಂದೇಶ ಮತ್ತು ದೊಡ್ಡ ಅವಕಾಶಗಳು ಇದೆ. ಇದರಲ್ಲಿ ವೈಯಕ್ತಿಕ ನಾವು ಒಪ್ಪಿಕೊಳ್ಳಬೇಕು ಅದನ್ನು ಯೋಗ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ dharmastala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.